ಶಕ್ತಿಯಿಂದ ಅಭಿವ್ಯಕ್ತಿ.
ಅಖಂಡ ಭಾರತವನ್ನಾಗಿ ಮಾಡುವೆನು. ಭಾರತವನ್ನು ಜಗನ್ಮಾತೆಯನ್ನಾಗಿ ಮಾಡುವೆನು. ಭಾರತ್ ಮಾತಾ ಕಿ ಜೈ.
माता की जय। श्री राम जय श्री राम। अयोध्यापति प्रभु श्री रामचंद्र महाराज की, छत्रपति शिवाजी महाराज की, स्वतंत्र वीर सावरकर की, वीर भगत सिंह की जय। श्री राम।
ನೋಡ್ಕೊಳ್ಬೇಕಿತ್ತು. ಇವತ್ತು ಆ ದೇಶದ ಇತಿಹಾಸ ಮರ್ತು ಬಿಟ್ಟಿದ್ದಾರೆ ಇವತ್ತು. ಯಾಕೆ ಅಂತಂದ್ರೆ, ಹಿಂದೆ ನಡೆದಂತ ಇತಿಹಾಸದ ಘಟನೆಗಳು ನೆನಪಾಗಿದ್ರೆ ಇವತ್ತು ನಡೆಯುವಂತ ಸಮಸ್ಯೆಗಳು ಈ ದೇಶದಲ್ಲಿ ನಡೆಯಕ್ಕೆ ಸಾಧ್ಯ ಇರ್ತಾ ಇರಲಿಲ್ಲ. 1947 ಆಗಸ್ಟ್ 14ರ ಮಧ್ಯರಾತ್ರಿ ದೇಶಕ್ಕೆ ಸ್ವತಂತ್ರ ಬಂತು ಅಂತ ಹೇಳ್ತೇವೆ ನಾವು. ಆದ್ರೆ ಹೇಗೆ ಬಂತದು? ಇದು ಯೋಚನೆ ಮಾಡಬೇಕಲ್ಲ. ಅವತ್ತು ಕೇವಲ ಸ್ವತಂತ್ರ ಬಂತು, ಮನೆಗಳಲ್ಲಿ ಎಲ್ಲರೂ ಸಂಭ್ರಮಾಚರಣೆ, ಖುಷಿ. ಅವತ್ತು ಕೂಡ 47ರ ಆಗಸ್ಟ್ 14ನೇ ತಾರೀಕು ಮನೆ ಮನೆಗಳಲ್ಲಿ ದೀಪಗಳನ್ನು ಹಚ್ಚಿ ಸಂಭ್ರಮಾಚರಣೆ ಮಾಡಿ.
800 ವರ್ಷ ಇತಿಹಾಸವನ್ನ ಉಳಿಸ್ಕೊಂಡು ಬಂದಿರೋಂಥದ್ದು ನಮ್ಮ ಹಿಂದೂ ಸಮಾಜ. ರಾಮನ ಮೇಲೆ ಆಕ್ರಮಣ ಮಾಡಿದ್ದಾಯ್ತು, ಈ ಕಡೆ ತಿರುಪತಿ ತಿಮ್ಮಪ್ಪನ ಮೇಲೆ ಆಕ್ರಮಣ ಮಾಡಿದ್ದಾಯ್ತು. ತಿರುಪತಿ ತಿಮ್ಮಪ್ಪನ ದೇವಸ್ಥಾನದಲ್ಲಿ ಕ್ರಿಶ್ಚಿಯನ್ರನ್ನು ಬಿಟ್ಟರು. ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಿಡುವ ಪ್ರಯತ್ನ ಮಾಡಿದ್ರು ಈ ಹಿಂದೆ, ಆದರೆ ಅಣ್ಣಪ್ಪ ಸ್ವಾಮಿ ಒಪ್ಪಿಲ್ಲ. ಈಗ ಕೇರಳದಿಂದ ಒಂದಿಷ್ಟು ಕಮ್ಯುನಿಸ್ಟರನ್ನು ಇಟ್ಕೊಂಡು ಇಲ್ಲಿರುವಂತಹ ಹಿಂದೂಗಳನ್ನು ಎತ್ಕಟ್ಟುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಿಂದೂಗಳಿಂದನೇ ವಿರೋಧವನ್ನು ವ್ಯಕ್ತಪಡಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಇದೆಲ್ಲ ಸ್ವತಂತ್ರ ಪೂರ್ವದಲ್ಲೂ ನಡೀತಿದೆ, ಈಗಲೂ ನಡೀತಾ ಇದೆ. ಆದ್ರೆ ನಾವೆಲ್ಲ ಹಿಂದೂಗಳು ಎಚ್ಚೆತ್ಕೋಬೇಕು. ಯಾತಕ್ಕಾಗಿ ಎಚ್ಚೆತ್ಕೊಬೇಕು ಅಂತಂದ್ರೆ, ನಮ್ಮ ಪೂರ್ವಜರು ನಮಗೆ ಉಳಿಸ್ಕೊಟ್ಟೋಗಿರುವಂತಹ ದೇಶವನ್ನ ನಾವು ಉಳಿಸ್ಕೋಬೇಕಾಗಿದೆ. ನಾವು ಆ ದೇವಸ್ಥಾನವನ್ನೇ ಉಳಿಸ್ಕೊಂಡಿಲ್ಲ ಅಂತಂದ್ರೆ, ಆ ದೇವಸ್ಥಾನದ ಆಚರಣೆಗಳನ್ನು ಉಳಿಸ್ಕೊಂಡಿಲ್ಲ ಅಂತಂದ್ರೆ, ಆ ದೇವಸ್ಥಾನವನ್ನ 800 ವರ್ಷಗಳ ಕಾಲ ಉಳಿಸ್ಕೊಂಡು ಬಂದಿರುವಂತಹ ಆ ಮನೆತನವನ್ನ ನಾವು ಉಳಿಸ್ಕೊಂಡಿಲ್ಲ ಅಂತಂದ್ರೆ, ನಾವು ದೇಶವನ್ನ ಉಳಿಸ್ಕೊಂತೀವ? ಯೋಚನೆ ಮಾಡ್ಬೇಕು ಹಿಂದೂ ಸಮಾಜ. ಯಾಕೆಂದ್ರೆ ಸ್ವತಂತ್ರಕ್ಕೋಸ್ಕರ ಬಹಳ ಕಷ್ಟಪಟ್ಟು ಉಳಿಸ್ಕೊಂಡಿದೀವಿ. ಹಾಗೆ ಮಂಜುನಾಥ ಸ್ವಾಮಿಯ ಕ್ಷೇತ್ರವನ್ನು ಸಹ ಬಹಳ ಪವಿತ್ರತೆಯಿಂದ ಉಳಿಸ್ಕೋಬೇಕಾಗಿದೆ.
ಅವರು ಸಂಭ್ರಮಾಚರಣೆ ಮಾಡಬೇಕಾದ್ರೆ ಇನ್ನೊಂದೇನೋ ಬೇರೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆದ್ರೆ ನಿಜವಾಗ್ಲೂ ಆಗ್ಬೇಕಾಗಿರ್ತಕ್ಕಂಥ ಕಾರ್ಯಕ್ರಮ ಇದೇ ಕಾರ್ಯಕ್ರಮ, ಅಖಂಡ ಭಾರತ ಸಂಕಲ್ಪ ಕಾರ್ಯಕ್ರಮ. ನಮ್ಮ ದೇಶದ ಇತಿಹಾಸ ಏನೆಲ್ಲ ಆಯ್ತು ಅನ್ನುವಂಥದ್ದನ್ನು ಒಂದ್ಸರಿ ನೆನಪು ಮಾಡ್ಕೊಳ್ಬೇಕಂತ ಸಂಗತಿ. ಇತಿಹಾಸದಲ್ಲಿ ಕೆಲವು ಹಿರಿಯರು ಹೇಳ್ತಾರೆ, ಯಾರು ಇತಿಹಾಸವನ್ನ ಅವಲೋಕನ ಮಾಡೋದಿಲ್ವೋ ಅವನಿಗೆ ಭವಿಷ್ಯತ್ತಿಲ್ಲ ಅಂತ. ಹಾಗಾಗಿ ನಮ್ಮ ದೇಶದ ಇತಿಹಾಸ ಹೇಗೆ ನಡ್ಕೊಂಡು ಬಂತು, ಇವತ್ತಿನ ಶಾಲಾ ಮಕ್ಕಳಲ್ಲಿ ಸ್ವತಂತ್ರ ದಿನಾಚರಣೆ ಅಂತಂದ್ರೆ ಅದೊಂದು ಒಂದು ಪೇಜಲ್ಲಿ ಒಂದು ನಾಲ್ಕೈದು ಸಾಲುಗಳಲ್ಲಿ ಮುಗಿಸ್ತಾರೆ. ಇನ್ನು ಶಾಲೆಗಳಲ್ಲಿ ಯಾವುದೋ ಒಂದು ಸಿಹಿಯನ್ನ ಕೊಟ್ಟು ಅವತ್ತೊಂದು ರಜಾ ಕೊಟ್ಟು ಕಾರ್ಯಕ್ರಮದಲ್ಲಿ ಮುಗಿಸ್ತಾರೆ. ಆದ್ರೆ ನಿಜವಾದ ಇತಿಹಾಸ ಬಂದ್ರೆ ಇವತ್ತಿನ ಯುವ ಸಮಾಜ ಸೆಟೆದು ನಿಲ್ತಾರೆ. ಆ ಇತಿಹಾಸವನ್ನ ಮುಚ್ಚಿಟ್ಟು ನಮಗೆ ಅಹಿಂಸೆಯಿಂದ ಸ್ವತಂತ್ರ ಬಂತು, ಕೇವಲ ಇವರಿಂದ ಮಾತ್ರ ಸ್ವತಂತ್ರ ಬಂತು, ಇಷ್ಟನ್ನು ಮಾತ್ರ ಹೇಳ್ಕೊಡ್ತಾ ಬಂದ್ರು. ಆದ್ರೆ ಏನ್ ನಡೀತು ವಾಸ್ತವವಾಗಿ, ನಮಗೆ ಸ್ವಾತಂತ್ರ್ಯ ಹೇಗೆ ಬಂತು ಅನ್ನುವಂಥದ್ದು ಭಾರಿ ಅವಶ್ಯಕತೆ ಇರತಕ್ಕಂಥ ವಿಷಯ. ಅದು ಇವತ್ತು ಹೇಗಿದೆ ಪರಿಸ್ಥಿತಿ ಅಂತಂದ್ರೆ, ಕವಿ ಹೇಳ್ತಾರೆ, ಮೂರು ಸಾಗರ ನೂರು ಮಂದಿರ ದೈವ ಸಾಸಿರವಿದ್ದೊಡೆ, ಗಂಗೆ ಇದ್ದೊಡೆ ಸಿಂಧು ಇದ್ದೊಡೆ ಗಿರಿ ಹಿಮಾಲಯವಿದ್ದೊಡೆ, ವೇದವಿದ್ದೊಡೆ ಶಾಸ್ತ್ರವಿದ್ದೊಡೆ ಘನ ಪರಂಪರೆ ಇದ್ದೊಡೆ, ಏನು ಸಾರ್ಥಕ ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದರೆ. ಹೇಳ್ಕೊಳ್ಳಿಕ್ಕೆಲ್ಲವೂ ನಮ್ಮ ಹತ್ರ ಇತ್ತು. ಆದ್ರೆ ಇವತ್ತು ಸಮಾಜ ಇದೆ, ನಿದ್ದೆಯ ಮಂಪರ್ನಲ್ಲಿದೆ.
ಒಂದ್ ನಾಲ್ಕು ಪೋಸ್ಟ್ ಕಾರ್ಡ್ ಹಾಕಿದ ಕೂಡಲೇ ಚರ್ಚೆಗಳು ಶುರು ಆಗ್ಬಿಡತ್ತೆ, ಸತ್ಯನಾ ಸುಳ್ಳ ಅಂತ. ನಮಗೆ ಗೊತ್ತಿಲ್ವನ್ರಿ, 800 ವರ್ಷಗಳ ಕಾಲದಿಂದ ನಡೆಸ್ಕೊಂಡು ಬಂದಿರುವಂತಹ ಒಂದು ಪರಂಪರೆಯನ್ನ ನಾವು ಒಬ್ಬ ಪೋಸ್ಟ್ ಕಾರ್ಡ್ ಹಾಕ್ತಾನೆ ಅಂತಂದ್ರೆ ಅದು ಸರಿನಾ ತಪ್ಪೋ ಯೋಚನೆ ಮಾಡುವಂತಹ ಸ್ಥಿತಿಗೆ ನಾವು ಬಂದ್ಬಿಟ್ಟಿದ್ದೀವಿ.
16 ಕಡೆ ಆಗಿದ್ರು ಏನೂ ಸಿಕ್ಕಿಲ್ಲ. ಮತ್ತೆ ಮತ್ತೆ ಇನ್ನೂ ಅಗಿಬೇಕು ಅಂತಿದ್ದಾರೆ. ಅದ್ರ ಹಿಂದೆ ಒಂದು ದೊಡ್ಡ ಕೈವಾಡ ಇದೆ. ಇಲ್ಲಿಯ ಸರ್ಕಾರನೂ ಸಮೇತ ಅದರೊಳಗಡೆ ಇನ್ವಾಲ್ವ್ ಆಗಿದೆ. ನಾವು ಯಾರು ಪ್ರಶ್ನೆನೇ ಮಾಡ್ತಾ ಇಲ್ಲ ಇದನ್ನ. ನಾವು ಸರ್ಕಾರವನ್ನ ರಾಜಕೀಯವಾಗಿ ನೋಡ್ತಾ ಇದೀವಿ, ಕಾಂಗ್ರೆಸ್ ಬಿಜೆಪಿ ಅಂತ ಹೇಳಿ. ಅವರು ಆ ಧರ್ಮಕ್ಷೇತ್ರದ ವಿರುದ್ಧ ಅಲ್ಲಿರುವಂತಹ ಕಮ್ಯುನಿಸ್ಟರನ್ನ ಎತ್ಕಟ್ಟುವಂತಹ ಕೆಲಸವನ್ನ ಇವರೇ ಮಾಡಿರೋದು. SIT ಕೊಡುವ ಮುಂಚೆ ಯೋಚನೆ ಮಾಡಬೇಕಾಗಿತ್ತು. ಯೋಚನೆ ಮಾಡಬೇಕು. ಧರ್ಮಸ್ಥಳದ ಕ್ಷೇತ್ರ 62,000 ಹಿಂದೂ ಕುಟುಂಬಗಳಿಗೆ ಕೆಲಸವನ್ನು ಕೊಟ್ಟಿದೆ. 62,000 ಕುಟುಂಬ, 62,000 ಜನ ಗ್ರಾಮಾಭಿವೃದ್ಧಿ ಯೋಜನೆ ಒಳಗಡೆ ಕೆಲಸ ಮಾಡ್ತಾ ಇದ್ದಾರೆ. ಆ 62,000 ಕುಟುಂಬದ ಪೂರ್ತಿ ಹೊಣೆಗಾರಿಕೆಯನ್ನ ಧರ್ಮಸ್ಥಳ ಕ್ಷೇತ್ರ ವಹಿಸಿಕೊಂಡಿದೆ. ಯಾರೋ ಒಬ್ಬ ಸಮೀರ ಅವಾಗ ಮೊಹಮ್ಮದ್ ಅಲಿ ಜಿನ್ನ ದೇಶವನ್ನು ಹೊಡೆದ, ಇವನ್ ಯಾರೋ ಬಂದ ಹಿಂದೂ ಸಮಾಜವನ್ನು ಹೊಡೆಯಕ್ಕೆ ಸಾಧ್ಯ ಇಲ್ಲ ಬಿಡಿ, ಅದು ಪ್ರಶ್ನೆ ಬೇರೆ. ಆದ್ರೆ ನಾವು ಚಿಂತನೆ ಮಾಡ್ತಾ ಇದೀವಿ, ಒಂದಿಷ್ಟು ಜನ ಯೋಚನೆ ಮಾಡ್ತಾ ಇದೀವಿ, ಹೌದಾ ಇರ್ಬೋದಾ? ನಾವ್ ಯಾರು ಆ ರೀತಿ ಯೋಚನೆ ಮಾಡಬಾರ್ದು, ಹಿಂದೂ ಸಮಾಜ ಯೋಚನೆನೇ ಮಾಡಬಾರ್ದು. ಹಾಗೆ ಇನ್ನೊಂದು ವಿಷಯ,
ಇರ್ತಕ್ಕಂಥ ಗಣ್ಯರೇ, ಮುಂಭಾಗದಲ್ಲಿರ್ತಕ್ಕಂಥ ಜ್ಞಾನವಂತರೇ, ಬಹಳಷ್ಟು ಮಾತಾಡಿದರೆ ನಾನು ಮಾತಾಡಲಿಕ್ಕೆ ವಿಶೇಷ ಏನಿಲ್ಲ. ನಾನು ಹೇಳಿಕೆಯಲ್ಲಿ ಒಬ್ಬ ಸೈನಿಕ, ನನ್ನ ಹತ್ರ ಕೋವಿ ಕೊಟ್ಟರು ಗುಂಡು ಹಾರಿಸ್ಬೋದಷ್ಟೇ ಬರ್ತದೆ, ಮಾತಲ್ಲಿ ಮಾತಾಡಲಿಕ್ಕೆ ಬಹಳ ಕಷ್ಟ ಆಗ್ತದೆ. ಆದರೂ ಕೂಡ ನೀವು ನನ್ನ ಗೌರವದಿಂದ ಇಂತಹ ಒಂದು ಪವಿತ್ರವಾಗಿರ್ತಕ್ಕಂಥ ಧ್ವಜಾರೋಹಣಕ್ಕೆ ಕರೆದಿದ್ದೀರಿ ಅಂತಂದರೆ ಒಬ್ಬ ಸೈನಿಕನಾಗಿ ನಾನು ಈ ಒಂದು ಸಂಘಟನೆಗೆ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇನೆ. ಚಂದನ ಹೈ is ದೇಶ್ ಕಿ ಮಾಟಿ, ತಪೋ ಭೂಮಿ ಹರ್ ಗ್ರಾಮ ಹೈ, ಹರ್ ಬಾಲಾ ದೇವಿ ಕಿ ಪ್ರತಿಮಾ ಬಚ್ಚಾ ಬಚ್ಚಾ ರಾಮ ಹೈ. ನಿಮ್ಮದೇ ಹಾಡು. ಇಲ್ಲಿ ಪ್ರತಿಯೊಂದು ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಮಗುವೂ ಕೂಡ ಒಂದು ಸೈನಿಕನೇ. ಅವ್ರು ಬೇಕಾದ್ರೆ ಗಡಿಯಲ್ಲಿ ಯುದ್ಧ ಮಾಡ್ತಕ್ಕಂಥ ಸೈನಿಕ ಇರ್ಬೋದು, ಕೃಷಿ ಕಾರ್ಯದಲ್ಲಿ ತೊಡಗಿರ್ತಕ್ಕಂಥವ್ರು ಇರ್ಬೋದು, ವ್ಯಾಪಾರದಲ್ಲಿರ್ತಕ್ಕಂಥವ್ರು ಇರ್ಬೋದು, ರಾಜಕೀಯದಲ್ಲಿ ಇದ್ದಿರ್ತಕ್ಕಂಥವ್ರು, ಪ್ರತಿಯೊಬ್ಬರು ಅವರವರ ಕೆಲಸವನ್ನು ಅವರು ಮಾಡಿದರೆ, ಸ್ವಚ್ಛವಾಗಿ ಮಾಡಿದರೆ ನಾವು ಪುನಃ ಮತ್ತೊಮ್ಮೆ ರಣಾಂಗಣಕ್ಕೆ ಹೋಗಿ ಯುದ್ಧ ಮಾಡಬೇಕು ಅಂತಿಲ್ಲ. ಅವರವರ ಕಾರ್ಯದಲ್ಲಿ ಯಾರು ತಲ್ಲೀನರಾಗಿ ಸ್ವಚ್ಛತೆಯಿಂದ, ಪ್ರಾಮಾಣಿಕತೆಯಿಂದ, ನಿಷ್ಠೆಯಿಂದ ಮಾಡ್ತಾರೋ ದೇಶವನ್ನು ಕಟ್ಟಲಿಕ್ಕೆ ಅದೇ ಸಾಕು ಅಂತೇಳಿ ನನ್ನ ಭಾವನೆ. ಖಂಡಿತವಾಗಿಯೂ ಇದನ್ನ ನಾವೆಲ್ಲರೂ ಅನುಸರಿಸ್ಕೊಂಡು ಹೋಗ್ಬೇಕು. ಯಾಕೆಂದ್ರೆ ಹಿಂದಿನವರು ಬಹಳಷ್ಟು ಶ್ರಮಪಟ್ಟು ನಮಗೆ ಒಂದು ಸ್ವಾತಂತ್ರ್ಯ ಅಂತಕ್ಕಂಥದ್ದು ಕೊಟ್ಟು ದೇಶವನ್ನ ನಮ್ಮ ಕೈ ಕೊಟ್ಟಿದ್ದಾರೆ. ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ನಾನು ನಿಜವಾಗ್ಲೂ ಒಬ್ಬ ಸೈನಿಕನಾಗಿ ಹೇಳ್ತೇನೆ ಅಂತಂದ್ರೆ, ನಾನು 1981ರಲ್ಲಿ ಆರ್ಮಿಗೆ ಸೇರಿದ್ದು, 2001ರಲ್ಲಿ 20 ವರ್ಷಗಳ ನಿರಂತರ ಸರ್ವೀಸಿನ ನಂತರ ವಾಲಂಟಿಯರ್ ರಿಟೈರ್ಮೆಂಟ್ ಬಂದಿದ್ದು. ಬಟ್ ನಾನು ಕಂಡಿರ್ತಕ್ಕಂಥ ಅತ್ಯುತ್ತಮವಾಗಿರ್ತಕ್ಕಂಥ ಒಬ್ಬ ಡಿಫೆನ್ಸ್ ಮಿನಿಸ್ಟರ್ ಅಂದರೆ ಜಾರ್ಜ್ ಫರ್ನಾಂಡಿಸ್. ನಮ್ಮ ಇಡೀ ದೇಶದಲ್ಲೇ ಕೂಡ ಅವ್ರು ಅವತ್ತೇ ಹೇಳಿದ್ರು, ನಮಗೇನಾದರೂ ಶತ್ರುಗಳು ಅಂತಿದ್ರೆ ಅದು ಚೈನಾ ಮಾತ್ರ ಅಂತ ಹೇಳಿ. ಅದನ್ನ ಆವಾಗ ಯಾರು ನಂಬಿರಲಿಲ್ಲ. ಆದರೆ ನಮ್ಮಂಥ ಪರಿಸ್ಥಿತಿ ಈಗ ಬಂದಿದೆ. ಪಾಪ ಅವ್ರ ಮೇಲೂ ಬಹಳಷ್ಟು ಆಪಾದನೆಗಳು ಬಂತು. ಬಟ್ ಏನೇ ಆಪಾದನೆಗಳು ಬರಲಿ, ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಅದನ್ನೆಲ್ಲ ನಿಷ್ಠೆಯಿಂದ ಸತ್ಯದಿಂದನೇ ಎದುರಿಸಿದ್ರು ಅವರು. ಅವರಿಗೂ ಏನೂ ಇಲ್ಲ, ಹಿಂದೆ ಮುಂದೆ ಏನೂ ಇರಲಿಲ್ಲ. ಈಗ ಕೂಡ ದೇಶ ಒಂದು ಸುರಕ್ಷಿತವಾಗಿರ್ತಕ್ಕಂಥವರ ಕೈಯಲ್ಲಿದೆ.